ತುಂಬಾ ನಿರೀಕ್ಷೆ ಇದೆ, ಬಹು ನಿರೀಕ್ಷೆ ಚಿತ್ರ ರಿಲೀಸ್ ಆಗಿದೆ. ಪ್ರೇಕ್ಷಕರ ರಿಯಾಕ್ಷನ್
ತುಂಬಾ ಚೆನ್ನಾಗಿದೆ, ಎಲ್ಲ ಕಡೆನೂ ತುಂಬಾ ಚೆನ್ನಾಗಿದೆ. ಆಮೇಲೆ ಒಂದೇ ಮಾತಿದೆ ಪಿಕ್ಚರ್ ಬಗ್ಗೆ, ಒಂದು ಒಳ್ಳೆ ಅಭಿಪ್ರಾಯ ಬಂದಿದೆ. ಸೊ ಎಲ್ಲ ಕಡೆ ಕಲೆಕ್ಷನ್ಸು ಚೆನ್ನಾಗಿದೆ. ಆಮೇಲೆ ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ ಅನ್ನೋದನ್ನ ಒಂದು ಮಾತು ನಿಜ ಮಾಡಿದೆ Bhairathi ranagal.
ಅದೇ ಸೀಲಲ್ಲೇ ಇಟ್ಕೊಂಡು ಪಿಕ್ಚರ್ ಮಾಡಿರೋಂಥ ಜನ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ. Shivanna ಮತ್ತೆ ಅದೇ ಕ್ಯಾರೆಕ್ಟರ್ ಅಲ್ಲಿ ಕಂಡು
ಇಲ್ಲ, ಅದೊಂದು ಪಾತ್ರ ತುಂಬಾನೇ ಏನಂತೀವಿ, ಮಫ್ತಿಲಿ ಬಹಳ ಒಂದು ಮೆಚ್ಚುಗೆ ಆಗಿದಂಥ ಪಾತ್ರ ಅದು. ಸೊ ಆ ಪಾತ್ರದಲ್ಲಿ ಒಂದು ಪ್ರೀಕ್ವೆಲ್ ಮಾಡ್ಬೇಕಂತ ಅವಾಗಿಂದ ಇತ್ತು ಮನಸ್ಸಲ್ಲಿ. ಸೊ ಈ ಪ್ರೀಕ್ವೆಲ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ನಾವು 7 ವರ್ಷದ ಹಿಂದೆ ಮಾಡಿದ್ ಮಫ್ತಿ, ಇವಾಗ ಅದು ಪ್ರೀಕ್ವೆಲ್ ಮಾಡಿದ್ರಲ್ಲ, ಅದನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನರ್ತನ್ ಅವರು. ಸೊ ತುಂಬಾ ಅದಕ್ಕೆ ಜನ ಇವತ್ತು ಇಷ್ಟು ಮಟ್ಟಿಗೆ ಮೆಚ್ತಾರೆ ಅಂದ್ರೆ ಅದು
ಅಂದ್ರೆ ಹಾಕಿದ ಎಫರ್ಟ್ ಸಾರ್ಥಕ ಅನ್ಸುತ್ತೆ.
100% ಸರ್.
ಹಾಂ ಸರ್.
ಯಾಕೆ ಇವಾಗ ಈ ವಾರ 29ನೇ ತಾರೀಕಿಂದ ತಮಿಳ್, ತೆಲುಗು ಎರಡೂ ರಿಲೀಸ್ ಆಗ್ತಿದೆ. ಸೊ ಎಲ್ಲ ಕಡೆನೂ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ.
ಸರ್, ಮತ್ತೆ ಹೊರಗಡೆ ಪ್ರಚಾರಕ್ಕೆ ಮತ್ತೆ ಬೇರೆ ಕಡೆ ಹೋಗುವಂಥದ್ದು?
ಇವಾಗ ನೆಕ್ಸ್ಟ್ ಇವಾಗ ಸಿರ್ಸಿಗೆ ಹೋಗ್ತೀವಿ ಸಾಯಂಕಾಲ, ನಾಳೆ ಹುಬ್ಳಿ, ತಿರ್ಗಾ ನಾಳಿದ್ದು ರಾಣಿಬೆನ್ನೂರು, ತುಮಕೂರು, ವಾಪಸ್ ಬ್ಯಾಂಗ್ಳೂರ್ಗೆ ಹೋಗ್ತೀವಿ.
ಹಾಂ ಸರ್.
ತಿರ್ಗಾ ಬೇರೆ ಇದೆ. ಆಮೇಲೆ ಇವನ್ ಹೊರದೇಶದಲ್ಲೂ ಅಬ್ರಾಡ್ಲು USಲು ತುಂಬ ಚೆನ್ನಾಗಿ ಓಪನ್ ತಗೊಂಡಿದೆ. ಆಮೇಲೆ ದುಬೈಲಿ, ಜರ್ಮನಿ ಎಲ್ಲ ಕಡೆನೂ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ತಗೊಂಡಿದೆ. ಅಂದರೆ ಸಿನಿಮಾ ಇದು ಭಾಳ ಏನಂತೀವಿ, ಆಳವಾದ ಸಿನಿಮಾ, ಜನಗಳಿಗೆ ಮುಟ್ಟುವಂಥ ಸಿನಿಮಾ. ಯಾಕೆ ಇದ್ರಲ್ಲಿ ಬಹಳಷ್ಟು ಸೂಕ್ಷ್ಮ ಪಾಯಿಂಟ್ಸ್ಗಳಿದೆ, ಬರೀ ಕಮರ್ಷಿಯಲ್ಗೋಸ್ಕರ ಮಾಡಿದ್ದಲ್ಲ. ಇದರಲ್ಲಿ ಬಹಳ ಒಂದು ಏನಂತೀವಿ, ಬಹಳ ಸೂಕ್ಷ್ಮ ಪಾಯಿಂಟ್ಸ್ನ ತುಂಬಾ ಚೆನ್ನಾಗಿ ಮೆಚ್ಕೊಂಡಿದ್ದಾರೆ.
ಬನ್ನಿ ಬನ್ನಿ ಅಣ್ಣ.
ಅವ್ರ ಸ್ಕ್ರೀನ್ ಪ್ಲೇ ಇರ್ಬೋದು, ಸಿನಿಮಾ ನಾವೇನು ಎಂಟರ್ಟೈನ್ಮೆಂಟ್ ಅಂತ ಮಾಡ್ತೀವೋ, ಎಂಟರ್ಟೈನ್ಮೆಂಟ್ ಜೊತೆಲಿ ಆ ಒಂದು ಸರ್ಟನ್ ಪಾಯಿಂಟ್ಸ್ ಇದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ಅದು
ಸರ್, ಈಗ Shivanna ನ ಆರೋಗ್ಯದ ಬಗ್ಗೆ ಸುಮಾರು ಜನ ಅಂದ್ರೆ ಅಭಿಮಾನಿಗಳಿಗೆ ಆತಂಕ ಇತ್ತು.
ಇಲ್ಲ ಇಲ್ಲ, ಇವಾಗ ಸ್ವಲ್ಪ ಸುಧಾರಿಸಿದೆ.
ಈಗ ಅವೆಲ್ಲ ಒಂದು
ಇನ್ನೊಂದು ಆಪರೇಷನ್ ಇದೆ, ಅದು ನೆಕ್ಸ್ಟ್ ಮಂತ್ USಗೆ ಹೋಗ್ತಿದ್ದೀನಿ. USಗೆ ಹೋಗಿ ಬಂದ್ಮೇಲೆ ವಾಪಸ್. ಇವಾಗ ಆಯ್ತು, ಚೆನ್ನಾಗಿ, ಇವಾಗ ಪರವಾಗಿಲ್ಲ, ಒಂದು ಲೆವೆಲ್ ಸುಧಾರಿಸಿದೆ. ನೆಕ್ಸ್ಟ್ ಮಂತ್ ಒಂದು ಆಪರೇಷನ್ ಒಂದಿದೆ US, ಅದು ಗೋಟ್ ಬಂದ್ಮೇಲೆ ಜನವರಿಯಿಂದ ವಾಪಸ್ ತಿರ್ಗಾ.
Sir, next project?
Next project 45 ಮುಗಿದಿದೆ, ಅದು ರಿಲೀಸ್ ರೆಡಿ ಇದೆ, ರಿಲೀಸ್ ಬರ್ತಾ ಇದೆ, ನೆಕ್ಸ್ಟ್ ಇಯರ್ ಬರುತ್ತೆ. ನೆಕ್ಸ್ಟ್ ನಮ್ಮದು ಇನ್ನೊಂದು 131 ಸಿನಿಮಾ ಹೆಸರಿಟ್ಟಿಲ್ಲ, ಅದು ನಡೀತಾ ಇದೆ. ಇನ್ನೊಂದು ತೆಲುಗು ರಾಮ್ ಚರಣ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ನಮ್ಮದೇ ಹೋಮ್ ಪ್ರೊಡಕ್ಷನ್ ಒಂದು ಆನಂದ್ ಅಂತ, A for Anand ಅಂತ ಒಂದು ರಿಜಿಸ್ಟರ್ ಮಾಡಿದೆ. ಅದೊಂದು ಮಕ್ಕಳ ಚಿತ್ರ, ಒಂದು ವಿಭಿನ್ನವಾಗಿರುತ್ತೆ. ನಮ್ಮ ಸಂಸ್ಥೆಯಲ್ಲಿ ಯಾವಾಗಲೂ ವಿಭಿನ್ನ ಮಾಡಬೇಕು ಅಂತ ಆಸೆ. ಇವಾಗ ನೆಕ್ಸ್ಟ್ ಫೆಬ್ರವರಿಲಿ ನನ್ನ ಮಗಳ ಸಿನಿಮಾ ರಿಲೀಸ್ ಆಗುತ್ತೆ, ನಿವೇದಿತಾ ಫೈರ್ ಫ್ಲೈ ಅಂತ. ಸೊ ಅದೊಂದು ರಿಲೀಸ್ ಆಗ್ತದೆ. ಸೊ ಪ್ರತಿ ವರ್ಷ ಒಂದೊಂದು ಸಿನಿಮಾ ಬರ್ತಾ ಇರುತ್ತೆ.
Sir, ಕೀಸೂರು ಒಂದು ಹಂಗೆ ಉಳ್ಕೊಳ್ತೀವಿ ಸರ್. ಕೀಸೂರು ಡ್ರಾಮಾ.
ಸರ್, ಈಶ್ವರ ದಂಗೆ.
ಮಫ್ತಿ 2 ಬರುತ್ತೆ ಅಮ್ಮ, ಬರುತ್ತೆ.
ಸರ್, ಈಶ್ವರ ದಂಗೆ ಮೊದಲಿಂದನೂ ಹೆಸರು ಕೇಳ್ಬರ್ತಾ ಇದೆ.
ಈಶ್ವರದೊಂದು.
ಇದೆ. ಬಟ್ ಏನಂದ್ರೆ ಅದು ಹೇಳಿದೆ, ಅದು ಮಾಡೋಕ್ಕೆ ಏನಂದರೆ ತುಂಬ ಸಾಕಷ್ಟು ತಯಾರಿಗಳು ಬೇಕು. ಅದು ಡೈರೆಕ್ಟ್ರಿಗೂ ಮಾತಾಡಿದ್ದೀವಿ, ಅವ್ರಿಗೆ ಮಾತಾಡಿದ್ದೀವಿ. ಅದು ಸಾಕಷ್ಟು ತಯಾರಿಗಳು ಬೇಕು. ಯಾಕಂದ್ರೆ ಮಾಡ್ಬೇಕಾದ್ರೆ ಅಥೆಂಟಿಕಾಗಿ ಮಾಡಬೇಕು, ಸುಮ್ಮನೆ ಏನು ತಮಾಷೆಗೆ ಮಾಡೋದಲ್ಲ. ಯಾಕಂದರೆ ಹಿಸ್ಟ್ರಿ ಆಗಿರೋದ್ರಿಂದ ಅದನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಬೇಕು. ಬಟ್ ಮಾಡ್ತೀವಿ, ಖಂಡಿತ ಮಾಡ್ತೀವಿ.